ಈ ಪ್ರಚಾರ ಸಭೆಗೆ ಆಗಮಿಸಿರುವ ನಮ್ಮ ನಾಯಕರು ಕೋಲಾರದ ಕಣ್ಮಣಿ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣವರೇ ಮುಳುಬಾಗಲು ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಭ್ಯರ್ಥಿ ಆದಿನಾರಾಯಣರವರೇ ಹಿರಿಯರಾದ ಮುನಿರಂಜನಪ್ಪನವರೇ ಬ್ಲಾಕ್ ಅಧ್ಯಕ್ಷರಾದ ನೀಲ್ಕಂಠ ಅವರೇ ಹಿರಿಯರಾದ ಅಲಂದೂರ್ ಶಿವಣ್ಣ ಅವರೇ ಮತ್ತೊಬ್ಬ ಬ್ಲಾಕ್ ಅಧ್ಯಕ್ಷರಾದ ಅಮಾನುಲ್ಲ ಅವರೇ ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರೇ ಅವನಿ ಕೃಷ್ಣಪ್ಪನವರೇ ಗಡ್ಡಂ ವೆಂಕಟರಮಣಪ್ಪನವರೇ ಸಿಪಿಎಂ ಗೋಪಾಲ್ ಅವರೇ ಮಾಜಿ ಜೆಡ್ ಪಿ ಅರವಿಂದ್ ಅವರೇ ಟಿ ಸದಸ್ಯರಾದ ರವಿ ಅವರೇ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಮುಖಂಡರೇ ನವೀನ್ ಅವರೇ ಎಲ್ಲ ಮುಖಂಡರುಗಳೇ ಈ ಸಭೆಗೆ ಆಗಮಿಸಿರುವ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ ನನ್ನ ಕಿರುಪರಿಚಯವನ್ನು ಪರಿಚಯವನ್ನು ನೀಲ್ಕಂಠ ಅವರು ಬ್ಲಾಕ್ ಅಧ್ಯಕ್ಷರು ಮಾಡಿಕೊಟ್ಟಿದ್ದಾರೆ ಮತ್ತೊಮ್ಮೆ ನಾನೊಬ್ಬ ಸಿವಿಲ್ ಇಂಜಿನಿಯರು ನನ್ನ ಹೆಂಡತಿ ಡಾಕ್ಟರು ನಮ್ಮ ಇಬ್ಬರು ಅಕ್ಕಂದ್ರು ಕೋಲಾರ ಜಿಲ್ಲೆಗೆ ಮದುವೆ ಮಾಡಿಕೊಟ್ಟಿದ್ದೀವಿ ನಮ್ಮ ತಾಯಿ ಚಿಂತಾಮಣಿ ಅವರು ಈಗಿಲ್ಲ ಅವರು ದಿವಂಗತರಾಗಿದ್ದಾರೆ ಬೆಂಗಳೂರಿನಲ್ಲಿ ನಾನು ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ ಬದಲಾದ ಸನ್ನಿವೇಶದಲ್ಲಿ ನನಗೆ ಈ ಒಂದು ಅವಕಾಶ ಒದಗಿ ಬಂದು ತಮ್ಮೆಲ್ಲರ ಸೇವೆಗೆ ಭಗವಂತ ತಾನೇ ನನ್ನನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದೇನೆ ಅನಿಸುತ್ತೆ ಈ ಹತ್ತು ವರ್ಷದಲ್ಲಿ ಏನು ಬಿಜೆಪಿ ಸರ್ಕಾರ ನಮಗೆ ಏನೇನು ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರು ಅದರಲ್ಲೂ ಒಂದು ಇದುವರೆಗೆ ಈಡೇರಿಸಿಲ್ಲ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯುವಕರಿಗೆ ವರ್ಷಕ್ಕೆ ಅದು ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಬರಬೇಕಾಗಿತ್ತು ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು ಯಾಕಂದ್ರೆ ಇವರೆಲ್ಲ ಫ್ಯಾಕ್ಟರಿಗಳೆಲ್ಲ ಮಾರಿ ಮುಚ್ಚಿ ಈ ಜಿ ಎಸ್ ಟಿ ಈ ಡಿಮಾನಿಟೈಸೇಷನ್ ಅಂತ ಹೇಳಿ ಏನೇನು ಅವಾಂತರಗಳು ಸೃಷ್ಟಿಸಿದ್ದಾರೆ ಅದರಿಂದ ಒಂದು ಇಪ್ಪತ್ತು ಕೋಟಿ ಜನ ಉದ್ಯೋಗ ಕಳ್ಕೊಂಡಿದ್ದಾರೆ ಏನ್ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷಗಳಿಂದ ಬಹಳ ಕರಪ್ಷನ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಸಿಸ್ ಬ್ಯಾಂಕ್ಗಳಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ ಅದನ್ನೆಲ್ಲ ತರ್ತೀನಿ ಒಬ್ಬೊಬ್ರು ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು ಅದು ನೂರು ದಿನದಲ್ಲಿ ಒಳಗಾಗಿ ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು ನೂರು ದಿನ ಆಯ್ತು ಯೂರೇನ್ ಬ್ಲಾಕ್ ಮನಿ ತರಲಿಲ್ಲ ಹದಿನೈದು ಲಕ್ಷ ಕೊಡ್ಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದಾಗ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಅಂದ್ರೆ ಯಾವುದೋ ಬ್ಲಾಕ್ ಮನಿ ಎಲ್ಲೂ ಇಲ್ಲ ಅಂತ ಅಂದ್ರೆ ಕಾಂಗ್ರೆಸ್ ಮೇಲೆ ಗುಬ್ಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು ಎಲ್ಲ ಬಂದ್ಬಿಡ್ತು ಇವ್ರೇನ್ ಕೇಸ್ ಹಾಕಿದ್ರು ಕಾಂಗ್ರೆಸ್ ಯಾವುದೇ ಕರಪ್ಷನ್ ಮಾಡಿಲ್ಲ ಯಾವುದು ಟೂ ಜಿ ಹಗರಣ ಇಲ್ಲ ಯಾವುದು ಫೋರ್ ಜಿ ಹಗರಣ ಇಲ್ಲ ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಒಂದು ಯೋಜನೆ ತಂದ್ರು ಮುದ್ರಾ ಯೋಜನೆ ಅನ್ಬಿಟ್ಟು ಅಂದ್ರೆ ಪ್ರಧಾನಮಂತ್ರಿ ಏನ್ ಅಂದ್ರೆ ಯಾವುದೇ ದಾಖಲೆ ಇಲ್ಲದೆ ಯಾವುದು ಶ್ಯೂರಿಟಿ ಇಲ್ಲದೆ ಯಾವುದು ಸೆಕ್ಯೂರಿಟಿ ಇಲ್ಲದೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ ನಲ್ಲಿ ಸಾಲ ಪಡೆಯಬಹುದು ಅಂತ ಹೇಳಿದ್ರು ಯಾರಾದರೂ ಸಾಲ ತಗೊಂಡಿದ್ದೀರಾ ಆ ಮುದ್ರಾ ಯೋಜನೆಯಲ್ಲಿ ಯಾವ ಬ್ಯಾಂಕು ಕೊಡಲ್ಲ ಸುಳ್ಳು ಈ ಸುಳ್ಳುಗಳು ಹೇಳಿಕೊಂಡೇ ಹತ್ತು ವರ್ಷ ಕಳೆದು ಬಿಟ್ಟಿದ್ದಾರೆ ಇವತ್ವರೆಗೂ ಯಾವ ಕೆಲಸ ಬಿಜೆಪಿ ಸರ್ಕಾರ ಮಾಡಿಲ್ಲ ರೈತರಿಗೆ ಇನ್ಮೇಲೆ ಅವರ ಆದಾಯ ದ್ವಿಗುಣ ಆಗತ್ತೆ ರೈತರು ಸಂತೋಷವಾಗಿರ್ತಾರೆ ಅಂದ್ರು ಇವ್ರು ಏನ್ ಮಾಡಿದ್ರು ಗೊತ್ತಾ ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ ಬಿಟ್ರು ಏನೊಂದ್ ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದ್ದ ಗೊಬ್ಬರ ಈಗ ಏಳು ಸಾವಿರ ಆಗಿದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಿ ಅಂದ್ರು ನೀವೆಲ್ಲಾ ನೋಡ್ತಾ ಇದ್ದೀರಾ ದೇಶದಲ್ಲಿ ಏನೇನು ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ ಇದ್ರೆಲ್ಲಾ ಬಿಜೆಪಿ ಅವರೇ ಆ ಮಣಿಪುರದಲ್ಲಿ ಯಾವ ರೀತಿ ನಡೀತಾ ಇದೆ ನೀವೆಲ್ಲ ಪೇಪರ್ಗಳಲ್ಲಿ ಓದಿರ್ತೀರಾ ದಯವಿಟ್ಟು ಇದೆಲ್ಲ ಕಂಡ್ತ ನೋಡಬೇಕು ಈ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಇವರು ಬಂದ ಮೇಲೆ ಒಂದೇ ಒಂದು ಪ್ರಯೋಜನ ರೈತರಿಗಾಗಿ ಬಡವರಾಗಿ ಮಹಿಳೆಯರಿಗಾಗಿಲ್ಲ ರೈತರು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅದೇ ಬೆಂಬಲ ಬೆಲೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಡೆಲ್ಲಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ ಈಗಲೂ ಗಲಾಟೆಗಳು ನಡೀತಾ ಇದೆ ಯುವಕರು ನಾವು ಪದವೀಧರರಾಗಿದ್ದೀವಿ ಉದ್ಯೋಗ ಕೊಡಿ ಅಂತ ಪ್ರತಿಭಟನೆ ಕೂತ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಎಲ್ಲ ಇದೇ ತರ ಆಮೇಲೆ ಯಾರು ಸಂತೋಷವಾಗಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಒಂದು ಇಪ್ಪತ್ತೈದು ಉದ್ಯಮಿಗಳು ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರೋಗ್ರಾಮ್ ಎಷ್ಟು ಅಟೆಂಡ್ ಆಗಿ ಮಾಡಿದರೆ ಗೊತ್ತಿಲ್ಲ ಆ ಇಪ್ಪತ್ತೈದು ಉದ್ಯಮಿಗಳಿಗೆ ಇಡೀ ದೇಶದ ಸಂಪತ್ತನ್ನೆಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಬೆಲೆಗಳು ಜಾಸ್ತಿ ಮಾಡಿದ್ದಾರೆ ಹೌದಲ್ವೋ ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು ಸಾವಿರ ರೂಪಾಯಿಗೆ ನಿಂತಿದೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳನ್ನ ತೊಂದರೆ ಗೀಡ್ ಮಾಡಿದ್ದಾರೆ ಇದಕ್ಕೋಸ್ಕರ ಏನು ಮಾಡಿದ್ರು ನಿಮಗೆ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ನಮಗಿರಲಿಲ್ಲ ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತು ವರ್ಷದ ಹಂಗೆ ನಡೆದಿದ್ದ ಅಂದರೆ ನಿಮ್ಗೆ ಯಾರಿಗೂ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಯಾಕೆ ಅಂದ್ರೆ ಎಲ್ಲರಿಗೂ ಕಷ್ಟ ಆಗ್ಬಿಟ್ಟಿದೆ ಏನು ಸಂಪಾದನೆ ಮಾಡಿ ಒಂದು ರೂಪಾಯಿ ಉಳಿತಾಯಿಲ್ಲ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡಬೇಕು ಮಕ್ಕಳನ್ನ ಓದಿಸ್ಬೇಕು ಏನು ಮಾಡೋಣ ಅಂದರೂ ಇಲ್ಲಿ ತಿನ್ನೋಕ್ಕೆ ಸಾಕಾಗ್ತಾ ಇದೆ ಏನು ಇಲ್ಲ ಇಂಥ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಸಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋಕೆ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿತು ಯಾಕೆ ಮಾಡ್ತು ಅಂದರೆ ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಸಮಾಧಾನ ಸಿಗಲಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತಂದರು ಅದರಲ್ಲಿ ಪ್ರಮುಖವಾಗಿ ಏನು ನೀವೇನು ಓಡಾಡಬೇಕು ಈಗ ನಮ್ಮ ಹೆಣ್ಣುಮಕ್ಕಳು ತವ್ರ ಮನೆಗ್ ಹೋಗ್ಬೇಕು ದೇವಸ್ಥಾನಕ್ ಹೋಗ್ಬೇಕು ಇನ್ನೆಲ್ಲೋ ಹೋಗ್ಬೇಕು ಅಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕು ಪಾಪ ಅವ್ರಿಗೆ ಮಿಕ್ತಾ ಇಲ್ಲ ನಾವೇನ್ ಕೇಳೋದಂತ ಯೋಚನೆಯಲ್ಲಿ ಇರ್ತಾರೆ ಅಂತ ಹೇಳಿ ಶಕ್ತಿ ಯೋಜನೆ ತಂದ್ರು ನೀವೆಲ್ಲ ಫ್ರೀಯಲ್ಲಿ ಬಸ್ ಅಲ್ಲಿ ಕರ್ನಾಟಕದ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು ಯಾರು ನಿಮ್ಮನ್ನ ಟಿಕೆಟ್ ಕೇಳಲ್ಲ ಕಾಸು ಕೇಳಲ್ಲ ಹೌದಾ ಹೋಗ್ತಾ ಇದ್ರೆ ಇಲ್ವಾ ಅಲ್ಲ ಯುವ ಮೀಟಿಂಗ್ ಇಲ್ಲೇ ಇದ್ರಿ ಇಲ್ಲ ಹೋಗ್ಬಿಟ್ರು ಅವ್ರು ಅವ್ರೆಲ್ಲಾರು ಆಮೇಲೆ ಈಗ ಗ್ಯಾಸ್ ಬೆಲೆ ಮುನ್ನೂರ ಸಾವಿರ ರೂಪಾಯಿ ಆಗಿದೆ ಇನ್ನು ಬೇರೆ ಬೇರೆ ಖರ್ಚುಗಳಿಗೂ ಬರ್ತಾ ಇದೆ ಅಂತ ಹೇಳಿ ನಿಮ್ಮ ಅಕೌಂಟ್ ಗಳಿಗೆ ಯಾವುದೇ ಮಧ್ಯವರ್ತಿಯ ಸೋಳಿ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತಾ ಇದ್ದಾರೆ ಅದು ಎಷ್ಟು ಯೂಸ್ ಆಗಿದೆ ಅಂದ್ರೆ ಮೊನ್ನೆ ಮೊನ್ನೆ ಪೇಪರ್ ಅಲ್ಲಿ ಬರ್ತಾ ಇತ್ತು ತಾಯಿ ನಾಲ್ಕು ತಿಂಗಳ ಎರಡು ಸಾವಿರ ರೂಪಾಯಿ ಕೂಡಿಟ್ಕೊಂಡು ಮನೆಗೆ ಫ್ರಿಜ್ ತಗೊಂಡಿದ್ದಾರೆ ಯಾವುದೋ ತಾಯಿ ಎರಡು ಎರಡು ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಕರ್ನಾಟಕದಲ್ಲೇ ಸೆಕೆಂಡ್ ಪಿ ಎಸ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ ಹುಡುಗ ಆ ಹುಡುಗ ಹೇಳ್ತಾನೆ ನನ್ನ ತಾಯಿ ಆ ಗ್ಯಾರಂಟಿ ಸ್ಕೀಮ್ ಇಂದ ಏನು ಎರಡ್ ಸಾವಿರ ರೂಪಾಯಿ ಬಂತು ಅದನ್ನು ಕೂಡಿಟ್ಟು ನನಗೆ ಟ್ಯೂಷನ್ ಟ್ಯೂಷನ್ ಕಳಿಸಿ ನಾನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೇನೆ ಯೂಸ್ ಆಗ್ತಾ ಇದೆ ಹಂಗಾರೆ ಅಲ್ವಾ ಎಲ್ಲಾರ್ಗೂ ಇದು ಉಪಯೋಗ ಆಗ್ತಾ ಇದೆ ಅದೇ ರೀತಿ ಏನು ನಿರುದ್ಯೋಗಗಳು ಇರ್ತಾರೆ ಪದವೀಧರ ಡಿಪ್ಲೊಮಾ ಓದ್ಕೊಂಡಿರ್ತಾರೆ ಅಥವಾ ಡಿಗ್ರಿ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಹುಡುಕ್ಬೇಕು ಕೆಲಸ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ತಿರ್ಗಾಪನ್ನೇ ಕಾಸು ಕೇಳಬೇಕು ಇಲ್ಲ ಸಾಲ ಮಾಡಬೇಕು ಇಂತ ಪ್ರಮೇಯ ಇರಬಾರ್ದು ಅಂತ ಹೇಳಿ ಅವ್ರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ನಾವು ನಿಮ್ಗೆ ಟೈಮ್ ಕೊಡ್ತೀವಿ ನೀನು ಯಾರನ್ನೂ ಕೇಳಬೇಡ ಯಾವ್ದು ಸಾಲನೂ ಮಾಡಬೇಡ ನಿಮ್ಮ ನಿಮ್ಮಅಬ್ಬನು ಕೇಳಬೇಡ ತಗೋ ನಿನ್ ಮೂರು ಸಾವಿರ ರೂಪಾಯಿ ಅಂತ ಹೇಳಿ ಅವ್ರ ಅಕೌಂಟ್ಗೆ ಮೂರು ಸಾವಿರ ರೂಪಾಯಿ ಹಾಕಿ ಕಳಿಸಾರೆ ಪಾಪ ಅವ್ ಹುಡುಗರು ಯಾರನ್ನು ಕೇಳದೆ ಬೈಕ್ ಬಸ್ ಹೋಗಿ ಅವ್ರು ಈ ರೀತಿ ಎಲ್ಲ ಒಂದು ಉತ್ತಮವಾದ ಯೋಜನೆಗಳನ್ನೇ ಕೊಟ್ಟಿದ್ದಾರೆ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ ಆದ್ರೆ ಅವರು ಏನ್ ಹೇಳ್ತಾರೆ ಮಕ್ಕಳಿಗೆ ನೀವು ಕೊಟ್ಟಿರೋದ್ರಿಂದ ಈ ಫ್ರೀ ವಿದ್ಯುತ್ ಫ್ರೀ ಇವೆಲ್ಲ ಕೊಟ್ಟಿರೋದ್ರಿಂದ ಜನ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇಲ್ಲ ಸೋಂಬೆಗಾರ ಇದಾರೆ ನೀವು ದೇಶದ ಆರ್ಥಿಕತೆಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಬಿಜೆಪಿಯವ್ರು ಹೇಳ್ತಾರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಏನು ಹೇಳ್ತಾರೆ ದಾರಿ ಅಂತ ಹೆಣ್ಮಕ್ಳು ಏನ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ದಾರಿ ತಪ್ಪ ಈ ಬೇಜವಾಬ್ದಾರಿ ಹೇಳಿಕೆಗಳು ಕೊಡ್ಕೊಂಡು ನಾವು ಏನು ಪಾಪ ಜನಕ್ಕೋಸ್ಕರ ಒಂದು ಸ್ವಲ್ಪ ನೆಮ್ಮದಿರೋ ಒಂದು ಐದಾರು ಸಾವಿರ ರೂಪಾಯಿ ಸಿಗಲಿ ಅಂತ ನಾವು ಕೊಡ್ತಾ ಇದ್ರೆ ಅದನ್ನ ಹೀಯಾಳಿಸಿ ಇದನ್ನ ನಿಲ್ಲಿಸ್ತೀವಿ ಈ ಕಾಂಗ್ರೆಸ್ ಸರ್ಕಾರ ಬೀಳಿಸ್ತೀವಿ ಅಂತ ಅನ್ನೋ ಅನ್ನೋ ಹೇಳಿಕೆಗಳು ಕೊಡ್ತಾ ಇದಾರೆ ಮುಂದುವರೆದು ಈಗ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದೆಯೋ ಅದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಮ್ಮ ಎ ಐ ಸಿ ಸಿ ಅನೌನ್ಸ್ ಮಾಡಿದ್ದಾರೆ ಅದರಲ್ಲಿ ಮುಖ್ಯವಾಗಿ ಒಂದು ಐದು ಗ್ಯಾರಂಟಿಗಳು ಏನಪ್ಪಾ ಅಂದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಈ ರೈತರ ಸಾಲ ಮನ್ನಾ ಮಾಡ್ತೀವಂತ ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅವ್ರು ಬಂದ ತಕ್ಷಣ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿತ್ತು ಈ ಸತಿನೂ ರೈತರ ಸಾಲ ಮನ್ನಾ ಅಂತ ಹೇಳಿ ನಂತರ ಗೃಹಿಣಿಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಏನ್ ನಮ್ಮ ಗೃಹಲಕ್ಷ್ಮಿ ಅಂತ ಏನು ಕರ್ನಾಟಕದಲ್ಲಿ ಕೊಡ್ತಾವ್ರೆ ಅದ್ರ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಒಮ್ಮೆ ಖಾತೆಗೆ ಬರುತ್ತೆ ಎರಡ್ ಸಾವಿರದ ಎಂಟು ಸಾವಿರದ ಮುನ್ನೂರು ಇದೊಂದು ಎರಡು ಸಾವಿರ ಹತ್ತು ಸಾವಿರದ ಮುನ್ನೂರು ಪ್ರತಿ ಗೃಹಿಣಿಯ ಖಾತೆಗೆ ಬರುತ್ತೆ ಬರ್ಬೇಕಪ್ಪ ಬೇನು ಮತ್ತೆ ಮಾತಾಡ್ಬೇಕು